ಹೈಲೈಟ್ ಹಾಕ್ರಿ.
ಇಂಥ ಮೋಸ ಮಾಡಿ ಗೆಲ್ಬೇಕು, ನಿಯತ್ತಾಗಿಲ್ಲಿ ನಿಯತ್ತಾಗಿಲ್ಲಿ. ಇವ್ರು ಸುಮಾರು ಬೋಗಸ್ ಮಾಡಿ ಬೋಗಸ್ ಮಾಡಿ ಸೆಕ್ರೆಟರಿ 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 ಅವ್ರ ಕಡೆ ಇವರು ಸೆಕ್ರೆಟರಿ ಇಟ್ಕೊಂಡು ಬೋಗಸ್ ಮಾಡ್ಕೊಂಡು ಓಟ್ ಇವ್ರು.
ಗೆಲ್ಬೇಕಿಲ್ಲ. ಸೆಕ್ರೆಟರಿ
ನಾವು ಕಾನೂನೇ ಕೇಳಂಗೆ ಕೇಳುವಂಗಿಲ್ಲ ಅಂತಂದ್ರೆ
ಕೇಳಂಗಿಲ್ಲ ಅಂದ್ರೆ ಕೇಳ್ಬೇಡ ಅಂದ್ರೆ ಆ ತಪ್ಪಲ್ಲ ಸುಮ್ಮನೆ ಕೇಳ್ತಾರೆ, ಇಲ್ಲ ಅಂದ್ರೆ
ಕೇಳ್ಬೇಡಿ ಕೇಳ್ಬೇಡಿ ಅಂದ್ರೆ
ಹಿಂಗೆ ಗೆದ್ದಿರೋದು ಪ್ರತಿಯೊಂದು ಇದ್ರಲ್ಲೂ ಹಿಂಗೆ ಗೆದ್ದಿರೋದು ಇವರು. ಎಸ್ ಎಸ್ ಎನ್ಗೆ ಯಾರನ್ನು ಬಿಟ್ಕೊಡಲ್ರು, ಅಡಿಯಿಂದ ಮುಡಿ ಗಂಟ ಇವರೇ ಅವರೇ ಕಾಂಗ್ರೆಸ್ನವರು.
ನಮ್ಗೆ ತಿಳ್ಕೊತಾರೆ ಇವಾಗ ಹೋಗ ಕೆಳ ಬಹಿಷ್ಕಾರ ಮಾಡಬಾರ್ದು ಚುನಾವಣೆ.
ಆ ಹುಡುಗಿ ಹತ್ಕೊಂಡು ಹೊಂಟೋಯ್ತ್ರಿ, ಆ ಹುಡುಗಿ ಹತ್ಕೊಂಡು ಹೊಂಟೋಯ್ತು. ಏನ್ ಅಂತ ಪಾಪ ಏನ್ ಕಳ್ಸ್ಬೇಕು ಅವ್ರನ್ನ? ಹುಡುಗಿ ಹತ್ಕೊ ಹೋಯ್ತಾ ಇದೆ, ಹತ್ಕೊಂಡು ಹೊಂಟೋಯ್ತು.
ಯಾವ್ದೋ ಓಟು ಯಾರೋ ಯಾರೋ ಫೋಟೋ ಹಾಕಿಸ್ಬಿಟ್ರೆ
ಮಾಜಿ ಅಧ್ಯಕ್ಷರು ಅವ್ರ ಚೇಸ್ ತೆಗೀರಿ. ಏನಪ್ಪ ಇಬ್ರು ಬನ್ನಿ ಬಾಯ್, ಬನ್ನಿ ನಿಂತ್ಕೊ ಬನ್ನಿ. ಬಾರ ಎಲ್ಲ
ಈ ಕಡೆ ನೋಡ್ರಿ.
ಏನು ಮಾತಾಡೋದು?
ಏ ಅತ್ತೆ ಹೆಸರು ಲಕ್ಷ್ಮಮ್ಮ ಅಂತ. ಆ ಹೆಸರಲ್ಲಿ ಇವನು ಇವಳು ಸೊಸೆ ಬಂದು ಓಟ್ ಹಾಕ್ತಾವಳೆ. ಅವಳು ಗಂಡನ ಹೆಸರು ಕೃಷ್ಣಯ್ಯ, ಅದೇ ಗಂಡ ಅಂದ್ರೆ ಮಾವನ ಹೆಸರು ಕೃಷ್ಣಯ್ಯ.
ಇವೆಲ್ಲ ಬೇಕಾ?
ಮತ್ತೆ ಅವಳ ಅವಳ ಹೆಸರು ಬೇರೆ ಹೆಸರು, ಆ ಬೇರೆ ಹೆಸರಲ್ಲಿ ಇರೋದ ಬಂದು ಓಟ್ ಹಾಕಕ್ ಬಂದವಳೆ. ಅತ್ತೆ ಹೆಸರಲ್ಲಿ ಇರೋದು ಓಟ್ ಹಾಕಕ್ ಬಂದವಳೆ. ಕಳ್ಳೋಟ್ ಇಷ್ಟ ಕಳ್ಳೋಟ ಎಷ್ಟು ಆಗ್ತಾ ಇರ್ಬೋದು, ಏನ್ ಮಾಡ್ತಾ ಇರ್ಬೋದು, ಏನ್ ನಡಿ- ಏನೇ ಗೆದ್ರು ಒಂದ್ ಓಟ್ಗೆ ಒಂದು ಒಂದೇ ಒಂದ್ ಮೆಂಬರ್ ಗೆದ್ರು ಕಳ್ಳೋಟಿಂದ ಗೆದ್ದವ್ರೆ ಅಂತ ಅರ್ಥ.
ಅದು ಕಳ್ಳೋಟು ಅಂದ್ರೆ ಫಸ್ಟೇನೆ ಎಲ್ಲಾನು ಸೇರ್ಸ್ಕೊಂಡ್ಬಿಟ್ಟವ್ರೆ. ಶೇರ್ ಇಲ್ದೇ ಇರೋ ನಾ ಈಗ ನಾನು ಹೆಂಡ್ತಿದ್ದೇನೆ, ಅವಳದು ಲೋನೇ ಇಲ್ಲ, ಅವಳ ಲೋನ್ ಇಲ್ಲ, ಅವಳೆ ಸಾಲದಿಲ್ಲ ಅವಳೆ, ನಾನು ಹೆಂಡ್ತಿನೇ ಸ್ವಂತ ಯಾರ
ಬೇರೆದಲ್ಲ ಉದಾಹರಣೆ
ಲೋನೇ ತಗೊಂಡಿಲ್ಲ ನೀವು, ಮತ್ತೆ ಹೆಂಗ್ ಸಾಲ ಬಂತು
ಲೋನೇ ತಗೊಂಡಿಲ್ಲ. ಅದನ್ನ ಈಗ ಅವ್ರನ್ನ ಕೇಳ್ಬೇಕು ನೀವು. ನಮ್ಗೆ ಓಟ್ ಬೇಕಾಗಿತ್ತು, ನಾನು ಓಟಿಗೆ ನಿಂತಿದ್ದೆ, ಓಟ್ ಹಾಕ್ಸ್ಕೊಬಿಟ್ಟೆ.
ಯಾವ ಊರು ನಿಮ್ದು?
ಇದೇ ಊರೇ.
ಅವೆಲ್ಲ ಓಟೇ ಜಾಸ್ತಿ ಮಾಡ್ಕೊಂಡು ಇದ್ದಂತ ಆರ್ನೂರು ಓಟನ್ನು ಒಂಬತ್ತು ಎಂಟುನೂರು ಚಿಲ್ಲರೆ ಓಟ್ ಮಾಡ್ಕೊಂಡಿದ್ದಾರೆ. ನಾವು ಮಾಹಿತಿ ತಕೊಂಡು ರೆಡಿ ಇದ್ದೀವಿ. ಅವ್ರು ಏನೇ ಮಾಡಿದ್ರು ಮಾಹಿತಿ ಕಾನೂನು ರೆಡಿ ಇದ್ದೀವಿ.
ತರ್ಟಿ ಪರ್ಸೆಂಟ್ ಎಕ್ಸ್ಟ್ರಾ ಮಾಡ್ಕೊಂಡವ್ರಣ, ಒಬ್ರಿಗೂ ಏನು ಮಾಹಿತಿ ಕೊಡಲ್ರು. ಮುಸ್ಲಿಮ್ಸು ಜಾಸ್ತಿ ಮಾಡ್ಕೊಂಡವ್ರೆ, ಅರ್ಥ ಮಾಡ್ಕೊಂಡ್ರ? ಅಲ್ಲಿ ವಿ ಎಸ್ ಎಸ್ ಎನ್ ಅಲ್ಲಿ ಯಾವುದೇ ಮಾಹಿತಿ ಕೊಡಲ್ರು, ಎಲ್ಲ ಅವರೇನೆ ನೀಟಾಗೆ ಏನ್ ಬೇಕೋ ಸಹಕಾರ ಸಂಘದ ದುಡ್ಡಲ್ಲೇನೆ ಪ್ರತಿಯೊಂದೂ ಶೇರ್ ಮಾಡ್ಕೊಂಡು ಬೇರೆಯವ್ರ ಗಮನಕ್ಕೆ ತರದೇನೆ ಇವತ್ತು ಎಲೆಕ್ಷನ್ ನಡೆಸ್ತವ್ರೆ. ಮೋಸ ಏನ್ ಹೇಳಿ, ದಳದವ್ರನ್ನಂತೂ ಏನು ಮಾಡೋಕ್ಕಾಗಲ್ಲ, ಗೊತ್ತೋದು ಚೆನ್ನಾಗೆ. ಮೋಸದಿಂದ ಗೆದ್ರೆ.
ಯಾವ್ದು ಓಟು ಯಾರು ಹಾಕ್ಬಿಟ್ರೆ?
ಅದೇ ಅಳುತ್ತೆ ಪಾಪ.
ದೇವ್ರನ್ನ ಕಾರ್ಡ್ ಹೋಗ್ಬೇಕಾದ್ರೆ ಯಾವ ಅವನೇ ಕಳ್ಸ್ಬಿಡಿ. ಅವ್ರ ಅತ್ತೆ ಕಾರ್ಡ್ನ ನಾನು ಹೇಳ್ತೀನಿ.
ನಾನು
ನಿಮ್ಮಿದ್ರಲ್ಲಿ ಇರುವುದು ಅದು ಮಿಸ್ಟೇಕ್ ಮಾಡಿ ಬರ್ದು ಬಿಟ್ಟಿರ್ಬೋದು ಅಷ್ಟೇ.
ಅಲ್ಲ ಅಲ್ಲ ಅದನ್ನ ನಾನು ಹೇಳ್ತಾ ಇರೋದು ಸೆಕ್ರೆಟರಿ
ಅಡಿಲಿ
ಅಣ್ಣ, ಕಾರ್ಡ್ ಮನೇಲಿ ಮೂರು ಓಟವೆ, ಕಾರ್ಡ್ ಹೆಚ್ಚು ಕಮ್ಮಿ ಆಗ್ತದೆ ಅಷ್ಟೇ.
ಮಾಡಬೇಡಿ ಪ್ಲೀಸ್.
ಯಾವ್ದು ಮಾಡಲ್ಲ ಅಣ್ಣ.
ಅಲ್ಲ ಪಾಪ ಮಗು.
ಅಣ್ಣ ಅಣ್ಣ ಒಂದ್ ನಿಮಿಷ ಇರಿ. ಬೇಕಾದ್ರೆ ನೀವೇ ಹೋಗ್ಬಿಟ್ಟು ನೀವೇ ಹೋಗ್ಬಿಟ್ಟು ಇದು ಯಾರ್ದಪ್ಪ ಕೇಳಿ ಅವನೇ. ಇದ್ಯಾರ್ದ ಅವನ ಅವ್ನು ಯಾವ್ದು ಅಣ್ಣ, ನನ್ಗೆ ಗೊತ್ತಿಲ್ಲ, ನೀವು ಗೊತ್ತಿಲ್ಲ, ಅವನೇ ಕೇಳಿ.
ನಮ್ಗೆ ಗೊತ್ತಿಲ್ಲ. ಅವ್ರು ಹೇಳ್ದಂಗೆ ನಾನ್ ಕೇಳಕ್ಕಾಗಲ್ಲ. ಈ ತರ ಬೋಗಸ್ ಕೊಡ್ಬೇಡಿ.
ಸೇರೆಲ್ಲಿದೆ?
ಹಂಗೆ ಸರ್, ಏನೇನು ಹೇಳ್ಬೇಕು ಹೇಳ್ತಾ ಇರ್ತಾರೆ ಸರ್.
ನಿರ್ಮಲ ಫೋಟೋ ಇದೆಯಲ್ಲ ಪೇಪರ್ದಲ್ಲ.
ಎಲೆಕ್ಷನ್ ನಮ್ಮ ಚಿಕ್ಕಮುದುವಾಡಿ ಸೊಸೈಟಿಲಿ ಬಹಳ ಆರಾಮಾಗಿ ಆ, ಏನೋ ಒಂದು ಇದ್ದಿಲ್ಲದೆ ಸಮಾಧಾನವಾಗ ನಡೆದದೆ. ನಮ್ಮ ಎಲ್ಲ ವರ್ಗದವ್ರು ಜನ ಬಂದು ಓಟ್ ಹಾಕಿ ಬಹಳ ಖುಷಿಯಾಗಿ ಉತ್ಸವ ಆಗಿ ವೋಟ್ ಮಾಡವ್ರೆ. ನಾವು ನಮ್ಮ ಕಾಂಗ್ರೆಸ್ ಪಕ್ಷದಿಂದ, ನಮ್ಮ ತಿಮ್ಸಂದ್ರದಿಂದ ನಮ್ಮ ಅಬ್ದುಲ್ ಗಫೂರ್ ಅವರು ನಿಲ್ಲಿಸಿದ್ದು. ಮುದೋಡಿಂದ ಎಲ್ಲ ಮೆಂಬರ್ಗಳು ನಿಂತು ಎಲ್ಲ ಒಂದೇ ಸತಿ ಕಷ್ಟಪಟ್ಟು ಹನ್ನೊಂದಕ್ಕೂ ಹನ್ನೊಂದು ಗೆಲ್ಲಕ್ಕೆ ಪ್ರಯತ್ನ ಮಾಡ್ತೀವಿ. ಗೆಲ್ತೀವಿ ಅಂತ ನಂಬಿಕೆ ಇದೆ.
ಎಲೆಕ್ಷನ್
ನಾವು ಚಿಕ್ಕಮುದುವಾಡಿ ಸೊಸೈಟಿ ಎಲೆಕ್ಷನ್ ಹನ್ನೊಂದು ಜನ ನಿಂತಿದ್ವಿ, ಕ್ಯಾಂಡಿಡೇಟ್ ಆಗಿ ನಿಂತಿದ್ವಿ. ನಮ್ಮ ಹಿಂದೂ ಬಾಂಧವರು, ಮುಸ್ಲಿಂ ಬಾಂಧವರು ಎಲ್ಲ ಸೇರಿ ನಮಗೆ ಆಶೀರ್ವಾದ ಮಾಡಿದ್ದಾರೆ. ನಾವು ಹಂಡ್ರೆಡ್ ಅಂಡ್ ಒನ್ ಪರ್ಸೆಂಟ್ ಗೆಲ್ಲೇ ಗೆಲ್ತೀವಿ. ಹನ್ನೊಂದು ಜನ ಗೆಲ್ತೀವಿ. ಕೆ ಶಿವಕುಮಾರ್ ಅವರು, ನಮ್ಮ ಡಿ ಕೆ ಸುರೇಶ್ ಸಾಹೇಬ್ರ ಕಡೆಯಿಂದ ಬಹಳ ಸಹಕಾರ ಇದೆ. ನಮ್ಮ ಎಂ ಎಲ್ ಸಿ ರವಿ ಕಡೆಯಿಂದನೂ ಬಹಳ ಸಹಕಾರ ಇದೆ. ನಮ್ಮ ಕಾಂಗ್ರೆಸ್ ಎಲ್ಲ ಮುಖಂಡರಿಂದ ಎಲ್ಲ ಸಹಕಾರ ಇದೆ. ನಾವು ಅವ್ರ ಕಡೆಯಿಂದ ನಾವು ಗೆಲ್ಲೇ ಗೆಲ್ತೀವಿ. ಅವರ ಆಶೀರ್ವಾದದಿಂದ ಗೆಲ್ಲೇ ಗೆಲ್ತೀವಿ.